ಸೇಲ್ ಸರ್ಟಿಫಿಕೇಟಿನ ಒಂದು ಹಗರಣ ಆಗಿದೆ ಅಂತೇಳಿ ಎಲ್ಲ ಸರ್ ಪೇಪರ್ಗಳಲ್ಲಿ ಬರ್ತಾ ಇದೆ, ಸಾಮಾಜಿಕ ಜಾಲತಾಣಗಳಲ್ಲಿ ಬರ್ತಾ ಇದೆ. ಇದು ಯಾವ ಥರ ಆಗ್ಬಿಟ್ಟಿದೆ ಅಂದರೆ ಸರ್, ಈಗ ಯಾರು ಮಾಡಿದಾರೋ ಬಿಟ್ಟಿದಾರೋ ಗೊತ್ತಿಲ್ಲ, ಸತ್ಯನೂ ಕರೆಕ್ಟಾಗಿ ಹೊರಗೆ ಬೀಳ್ತಾ ಇಲ್ಲ. ಇನ್ನು ಇಲ್ದದವ್ರ ಮೇಲೆಲ್ಲ ಸುಮ್ಮನೆ ಆಪಾದನೆ ಆಗಿ ಎಲ್ಲೋ ಯಾರೋ ಕೌನ್ಸಿಲರ್ಗಳು ಮಾಡಿಸ್ಯಾರೋ, ಯಾರೋ ಅಧಿಕಾರಿಗಳು ಮಾಡಿಸ್ಯಾರೋ, ಈ ಥರ ಊಹಾಪೋಹವಾಗಿ ಇನ್ನೂ ಗುಮ್ಮಂತರನೇ ಇದೆ ಸರ್. ಕಳೆದ ಬಾರಿ ನಮ್ಮ ಮಿತ್ರ ಪಕ್ಷದಂಥ BJPಯವರು ಸಹಿತ ಕಳೆದ ಅಧ್ಯಕ್ಷರಿದ್ದಾಗ ಒಂದು ಮನವಿಯನ್ನು ಕೊಟ್ಟು ಹೇಳೋದು, ಆದರೆ ಅದು ಇವತ್ತಿಗೂ ಅದನ್ನೇನೋ ಚಾಲ್ತಿಯಲ್ಲಿ ಬರಲಿಲ್ಲ. ಈಗ ಇದ್ರ ಉದ್ದೇಶ ಏನಂದರೆ ಸರ್, ಇದು ಏನಾಗಿದೆ ಎತ್ತ, ಯಾಕಂದರೆ ಸರ್ ಬಹುಕೋಟಿ ನಮ್ಮ ಮುಂದಿನ ಪೀಳಿಗೆಗೆ ಯಾವುದೇ ನಗರಸಭೆಯ ಇವತ್ತು ಬೆಳೀತಾ ಇರೋಂಥ ಈ ಸಾಗರ ಪಟ್ಟಣದಲ್ಲಿ ಮುಂದಿನ ದಿನಗಳಲ್ಲಿ ಸರ್ ಒಂದು ತುಂಡು ಭೂಮಿ ಕೊಳ್ಳೋದು ಭಾರಿ ಕಷ್ಟ. ಅಂಥದ್ರಲ್ಲಿ ಇಷ್ಟು ದೊಡ್ಡ ಹಗರಣದ ಏನು ವಿಚಾರಗಳು ಗೊತ್ತಿದೆಯೋ ಗೊತ್ತಿಲ್ಲ ಅನ್ನೋ ರೀತಿಯಲ್ಲಿ ಎಲ್ಲರೂ ಇದ್ದಾರೆ. ಹಾಗಾಗಿ ಸರ್ ಇದನ್ನ ತಾವು 48 ಸೆಕ್ಷನ್ ಅಡಿಯಲ್ಲಿ ಸರ್ ಒಂದು ಸಭೆಗೆ ಮುದ್ದಾಂ ತಂದರೆ ಅವಾಗ ನಾವೆಲ್ಲ ಜನಪ್ರತಿನಿಧಿಗಳು ಇದ್ರ ಬಗ್ಗೆ ಸತ್ಯಾಸತ್ಯತೆಯನ್ನು ಅವಲೋಕನ ಮಾಡಲಿಕ್ಕೆ ಮತ್ತು ತಮ್ಮ ಒಂದು ಅಧ್ಯಕ್ಷತೆಯಲ್ಲಿ ಇದು ಹೊರಬಿದ್ದರೆ ನಮ್ಮ ಸಾಗರಕ್ಕೂ ಇದೇನು ಹೆಸರು ಬಂದಿದೆ ಕೆಟ್ಟ ಹೆಸರು, ಅದು ಕಳಂಕ ಹೋಗ್ಲಿಕ್ಕೆ ಅನುಕೂಲ ಆಗುತ್ತೆ.
ತನಿಖೆ ಮಾಡಿ ನಮಗೆ ನ್ಯಾಯ
ತಪ್ಪು ಮಾಡಿದರೆ ಸರ್ ಯಾರು ತಪ್ಪು ಮಾಡಿದ್ರು ಅದ್ರ ಬಗ್ಗೆ ಶಿಕ್ಷೆ ಅನುಭವಿಸ್ಬೇಕು ಅವರು. ಹಾಗಾಗಿ ಸರ್ ತಾವು ದಯಮಾಡಿ ಇದನ್ನ ಮುಂದಿನ ಮಾಸಿಕ ಸಭೆಯಲ್ಲಿ ಸಬ್ಜೆಕ್ಟಾಗಿ ತರಬೇಕು ಅಂತ ನಾವು ಕಾಂಗ್ರೆಸ್ ಪಕ್ಷದ ಎಲ್ಲ ನಾಮನಿರ್ದೇಶಿತ ಸದಸ್ಯರುಗಳು, ಹಿರಿಯ ಸದಸ್ಯರುಗಳು ಎಲ್ಲರೂ ಸಹಿತ ತಮಗೆ ಮನವಿಯನ್ನು ಕೊಡ್ತಾ ಇದ್ದೀವಿ. ಆಯಿತಾ ಸರ್?
ಸರ್ ಪ್ರಕಾರ ಸರ್ಕಾರದ ಅನುಮತಿ ಇಲ್ಲದೆ ಯಾವುದೇ ಸೇಲ್ ಸರ್ಟಿಫಿಕೇಟ್ ಮಾಡೋಂಗಿಲ್ಲ. ಆದರೆ ಇಲ್ಲಿ ಆಗಿದೆ ಅಂತ ಏನಾಗಿದೆ ಅಂದರೆ ನಮ್ಮ ಕೌನ್ಸಿಲರ್ಸ್ ಮೇಲೆ ಅಪಾದನೆ ಬರ್ತದೆ. ಕೌನ್ಸಿಲರ್ಸ್ ಇನ್ಫ್ಲೂಯೆನ್ಸ್ ಮಾಡಿಬಿಟ್ಟು ಸೇಲ್ ಸರ್ಟಿಫಿಕೇಟನ್ನು ಇಲ್ಲಿಗಲಾಗಿ ಮಾಡಿಸಿದ್ದಾರೆ ಅವರು, ಮತ್ತು ಹಣವನ್ನು ತೊಗೊಂಡಿದ್ದಾರೆ ಅನ್ನೋದು ನಮ್ಮ ಮೇಲೆ ಆಪಾದನೆ ಬರ್ತಿದೆ. ಅದಕ್ಕೋಸ್ಕರ ಇದು ನ್ಯಾಯಯುತವಾಗಿ ತನಿಖೆ ಆಗಬೇಕು. ಇಲ್ಲಿ ಸರ್ಕಾರಿ ಆದೇಶ ನಿಮಗೆ ಗೊತ್ತಿದೆ, 4 ಆರ್ಡ್ರ್ ಇದೆ, 3-4 ಆರ್ಡ್ರ್ ಇದೆ ಅಕ್ರಮದಲ್ಲಿ ಸಕ್ರಮದಲ್ಲಿ ಮಾಡಿರೋವಂಥದ್ದು. ಗೌರ್ಮೆಂಟ್ ಆದೇಶ ಬಿಟ್ಟು ಹೊರತಾಗಿ ಯಾವುದೇ ಒಂದು ಗೌರ್ಮೆಂಟ್ ಆದೇಶದ ನಂಬರು ಹಾಕಿಬಿಟ್ಟು ಅದನ್ನು ಮಾಡಿರತಕ್ಕಂಥದ್ದು ತುಂಬ ಆಗಿದೆ. ನಾವು ಕೂಡ ಅದನ್ನು ತನಿಖೆ ಮಾಡಬೇಕು ಅಂತ ಕಳೆದ ಮೀಟಿಂಗಲ್ಲೂ ಕೂಡ ಮಧುರ ಶಿವಾನಂದ ಇದ್ದಾಗ ಹೇಳಿದ್ವಿ, ಆಗಲಿಲ್ಲ. ಒಂದು ಲೇಔಟ್ ಕೂಡ ಆಗಿದೆ, ಬೇನಾಮಿ ಲೇಔಟ್, ಸರ್ಕಾರಿ ಜಾಗ 3 ಎಕರೆಯನ್ನು ಅದನ್ನು ಫ್ರಾಡ್ ಮಾಡಿ ಲೇಔಟ್ ಮಾಡಿಕೊಟ್ಟಿದ್ದಾರೆ ಅಂತಕ್ಕಂಥದ್ದು ಪೇಪರಲ್ಲೂ ಬಂತು. ಕೆಲವರು ದಾಖಲೆಗಳನ್ನು ಕೂಡ ಕೊಟ್ಟರು, ಬೇನಾಮಿಯಲ್ಲಿ ಯಾರ್ದೋ ಹೆಸರಲ್ಲಿ ಮಾಡಿರ್ತಕ್ಕಂಥದ್ದು. ಸುಮಾರು ಕೋಟ್ಯಾಂತರ ರೂಪಾಯಿ ಆಸ್ತಿ ಅದು ವಿಜಯನಗರ ಬಡಾವಣೆ ಅಲ್ವಾ, 93 ಸರ್ವೆ ನಂಬರ್ ಏನೋ ಸರ್ವೆ ನಂಬರ್ ಬೇನಾಮಿ ಯಾರೋ ಇನ್ಫ್ಲೂಯೆನ್ಸ್ ಬಳಸಿ ರಾಜಕೀಯವಾಗಿ ಮಾಡಿದ್ದಾರೆ ಅಂತಕ್ಕಂಥದ್ದು.
ಹೌದು, ಸರ್ವೆ ನಂಬರೇ ಅಲ್ಲ ಅಂತಾರೆ.
ಅದು ಸರ್ಕಾರಿ ಸ್ವತ್ತಾಗಿರೋದ್ರಿಂದ ಅದನ್ನು ಕಾಪಾಡ್ತಕ್ಕಂಥ ಜವಾಬ್ದಾರಿ ಅಧಿಕಾರಿಗಳ ಮೇಲೆ ಇದೆ, ಕೌನ್ಸಿಲರ್ಸ್ ಮೇಲೆ ಇದೆ. ಅದು ಕೂಡ ತನಿಖೆ ಆಗಬೇಕು ಇದ್ರ ಜೊತೆಲಿ.
ತಪ್ಪು ನಮೂದಿಸ್ತಾರೆ.
ಹ್ಞೂ
ಮತ್ತು ಚಲನ್ಗಳು, ಬ್ಯಾಂಕಿಗೆ ಕಟ್ಟಿದ ಚಲನ್ ಕೂಡ ಡೂಪ್ಲಿಕೇಟ್ ಮಾಡ್ತಾರೆ. ಅದು ಯಾವುದು ನಮ್ಮ ಪುರಸಭೆ ನಗರಸಭೆ ನಿಧಿಗೆ ಪಾವತಿ ಆಗಿಲ್ಲ ಅನ್ನೋದನ್ನು ತಾವು ಪರಿಶೀಲಿಸಬೇಕು.
ಪರಿಶೀಲನೆ ಮಾಡಬೇಕು
ಅದನ್ನೆಲ್ಲ ನಮ್ಮ ಗಮನ ಬಂದಂಗೆ ಅದು ಎಲ್ಲ ಸುಳ್ಳೆ ಅಂತ ಅನಿಸುತ್ತೆ.
ಆಗಿದೆ ಸರ್. ಅಲ್ಲಿ ಜನಸಾಮಾನ್ಯರಿಗೆ ಗೊತ್ತಿಲ್ಲ ಅದು ಸರ್ಕಾರಿ ಆದೇಶ ಯಾವುದು, ಇದ್ರ ಆದೇಶ ಯಾವುದು, ನಿಜನ ಸುಳ್ಳು ಅನ್ನೋದು ಅವರು ತನಿಖೆ ಮಾಡೋದಕ್ಕೆ ಹೋಗಲ್ಲ. ಇಲ್ಲಿ ಅಧಿಕಾರಿಗಳು ಮಾಡಿರ್ತಕ್ಕಂಥ ತಪ್ಪು ಇದು. ಅವ್ರಿಗೊಂದು ಜಾಗ ಸಿಕ್ಕರೆ ಸಾಕು ಅಂತಾರೆ, ಯಾರೋ ಪಾರ್ಟಿಗಳು ಬರ್ತಾರೆ, ಬ್ರೋಕರ್ ಬರ್ತಾರೆ, ಅವ್ರು ಕೊಡಿಸ್ತಾರೆ, ಹಾಕ್ತಾರೆ. ಪಾಪ ನಿಜವಾಗ್ಲೂ ಅವರು ಮೋಸ ಹೋಗಿದ್ದಾರೆ ಈ ಅಧಿಕಾರಿಗಳ ತಪ್ಪಿನಿಂದಾಗಿ. ಪಾಪ ಜನಸಾಮಾನ್ಯರು ಮೋಸ ಹೋಗಿದ್ದಾರೆ. ಇದಕ್ಕೆ ಸರಿಯಾದ ನ್ಯಾಯ ಕೊಡಬೇಕು. ಯಾರು ತಪ್ಪಿತಸ್ಥರೋ ಅವ್ರ ಮೇಲೆ ಉಗ್ರವಾಗಿರ್ತಕ್ಕಂಥ ಶಿಕ್ಷೆನೇ ಆಗ್ಬೇಕು ಸರ್. ಇದು ಇನ್ನು ಮುಂದೆ ನಗರಸಭೆಯಲ್ಲಿ ಇದು ಆಗಬಾರ್ದು, ಮುಂದೆ ಜನಸಾಮಾನ್ಯರಿಗೆ ಅನ್ಯಾಯ ಆಗಬಾರ್ದು. ಅದರಿಂದ ನಮ್ಮ ಒಂದು ನಿಮ್ಮ ಅವಧಿಯಲ್ಲಿ ಇದೊಂದು ಸಂಪೂರ್ಣವಾಗಿ ತನಿಖೆ ಮಾಡಿ ನ್ಯಾಯನ ಒದಗಿಸ್ಕೊಡಿ.
ಫಲಾನು ವೆರಿಫೈ ಮಾಡೋದು ಸರ್.
ಅಷ್ಟೇ.
ಈ ಅಲ್ಲಿ ಸರ್ಕಾರದಿಂದ ಯಾವ ಗ್ರ್ಯಾಂಟಾಗಿ ಬಂದಿದೆ ಅನ್ನೋದನ್ನು ನೋಡೋದು.
ಗೌರ್ಮೆಂಟಿನ ಅನುಮತಿ ಸರ್ ಗ್ರ್ಯಾಂಟ್ ಆಗಿದೆ.
ಇವರು ಅನುಮೋದನೆ ಬೇರೆ ಬೇರೆ ಮಾಡ್ಬಿಡ್ತಾರೆ.
66 ಪ್ರಕರಣ, 1296ದು ಒಂದು ಪ್ರಕರಣ ಇದೆ.
ಅದು ಸ್ವಲ್ಪ
ಆಮೇಲೆ 99(6) ಪ್ರಕರಣ ಒಂದಿದೆ ಸರ್. ಆ ಮೂರು ಹೊರತಾಗಿ ಯಾವುದೇ ಆಗಿಲ್ಲ ಮತ್ತು ಅದರ ನಂತರ ನಮಗೆ. ಅದು ಬಿಟ್ಟರೆ ಇನ್ನು ಸ್ಲಮ್ ಬೋರ್ಡಿಂದ 20-30 ಕೊಟ್ಟಿದ್ದೀವಿ ಬಿಟ್ಟರೆ ಹಕ್ಕುಪತ್ರ ಬೇರೆ ಯಾವುದು ಸರ್ಕಾರಿ ಆದೇಶ ಆಗಿಲ್ಲ ಇಲ್ಲಿವರೆಗೂ. ಒಂದು ನಾವು ಅಕ್ರಮ ಸಕ್ರಮ ಕಳಿಸಿದ್ದು ಕೂಡ ಅದು ವಾಪಸ್ ಬಂತು, ಅದು ಏನೋ ಇಲ್ಲಿ ಟೆಕ್ನಿಕಲ್ ಪ್ರಾಬ್ಲಮ್ ಇದೆ ಅಂತ ಹೇಳ್ಬಿಟ್ಟು.
ಹೌದು.
ಅಲ್ಲ ಸಾಹೇಬ್ರ ಹತ್ರ ಬರ್ರಿ.
ಆದರೂ ಸೇಲ್ ಸರ್ಟಿಫಿಕೇಟ್ ಇಲ್ಲೂ ಆಗ್ತಾ ಇದ್ದಾವೆ ಸರ್, ಇನ್ನೂ ಆಗ್ತಾ ಇದ್ದಾವೆ.
ನಾವು ಸ್ವಲ್ಪ ವಿಶೇಷವಾಗಿ ಗಮನಿಸಿದರೆ ಬರೋದು.
ಮತ್ತು ಮೇಡಮ್, 2012ರಲ್ಲಿ ಲ್ಯಾಂಡ್ ಗ್ರ್ಯಾಬಿಂಗ್ ಆ್ಯಕ್ಟು ಬೇರೆ ಬಂತಲ್ಲ, ಅಷ್ಟು ನಂತರನೂ ಸಹಿತ ಸೇಲ್ ಸರ್ಟಿಫಿಕೇಟ್ ಆಗಿದೆ.
ಹೌದು, ಆಗಿದೆ.
ಅದು ಯಾವ ಧೈರ್ಯದ ಮೇಲೆ ಯಾರು ಮಾಡ್ತಾ ಇದ್ದಾರೋ ಹೇಗೆ ಮಾಡ್ತಾ ಇದ್ದಾರೋ ಗೊತ್ತಾಗ್ತಾ ಇಲ್ಲ. ಕಾಣದ ಕೈಗಳು ಕೈಮಾ.
ಇಲ್ಲ, ಅದನ್ನು ಚೆಕ್ ಮಾಡಿಸ್ತೀನಿ. ಅದು ಒಂದು ಕಡೆ ನಮ್ಮ ಆಫೀಸರ್ಸ್ ಇನ್ವಾಲ್ವ್ಮೆಂಟ್ ಇಲ್ಲದೆ ಅಂತೂ ಸಾಧ್ಯ ಇಲ್ಲ.
ಹಾಂ,
ಖಂಡಿತ ಸರ್, ಸತ್ಯ
ಸಾಧ್ಯ ಇಲ್ಲ ಸರ್, ಖಂಡಿತ ಇದು.
ಸೊ ಡೀಟೇಲಾಗಿ ತೆಗಿಯೋಣ. ನೀವು ಯಾವ್ದಾದ್ರು ಒಂದು ಎರಡು ಮೂರು ಪರ್ಟಿಕ್ಯುಲರ್ ಕೇಸ್ ನಿಮಗೆ ಗೊತ್ತಿದ್ದಲ್ಲಿ ದಾಖಲಾತಿ ಇದ್ದರೆ
ನಾನು ಕೊಡ್ತೀನಿ ಸರ್.
ಸರ್.
ಕೊಟ್ಟರೆ.
ಈಗ ತಮಗೆ ಹೇಳೋದಂದರೆ ಮಾಹಿತಿ ಹಕ್ಕಲ್ಲಿ ಕೇಳಿದೆ ಸರ್ ಅದನ್ನು ಯಾವ ಥರ ಅಂದರೆ ಸರ್, ನಾನು ಕಟ್ಟಿ 35 ದಿವಸ ಆದರೂ ಕೊಡಲಿಲ್ಲ. ಆ ನಂತರದಲ್ಲಿ ಸರ್ ನಾನು ಫಸ್ಟ್ ಅಪೀಲಿಂಗ್ ಹೋದೆ. ಅಲ್ಲ, ನನಗೆ ಸರ್ ಅಮೌಂಟನ್ನು 8,240 ರೂಪಾಯಿ ಕಟ್ಟಿ ಅಂತ ಕೊಟ್ಟರು. ಅವ್ರು ಕಟ್ಟಬಾರಲ್ಲ ಅಂತ ತಿಳ್ಕೊಂಡಿದ್ದೆ ಸರ್. ಹೋಗಿ ದುಡ್ಡು ಕಟ್ಟು ಬಂದೆ. ಕಟ್ಟು ಬಂದು ಕೊಟ್ಟು 65 ದಿವಸದ ನಂತರ ಒಂದಿಷ್ಟು ಮಾಹಿತಿ ಕೊಡ್ತಾರೆ. ನಾನು ಕೇಳ್ತಾ ಇರೋದು ಏನಂದ್ರೆ ಸರ್, 2014ರಿಂದ 2024ರವರೆಗಿನ ಸೇಲ್ ಸರ್ಟಿಫಿಕೇಟ್ ಪತ್ರ ಮತ್ತು ಈ ನೋಂದಣಿ ಕಾಯ್ದೆಯಲ್ಲಿ ಸರ್ 88 ಸಬ್ಸೆಕ್ಷನ್ 1ರಲ್ಲಿ ಪೌರಾಯುಕ್ತರು ಹಾಜರಾಗದೇ ಇರೋಕ್ಕೆ ಒಂದು ವಿನಾಯಿತಿ ಇದೆಯಲ್ಲ ಸರ್, ಅದ್ರ ಪತ್ರ ಕೊಡಿ ಅಂತ ಕೇಳಿದರು.
ಹ್ಞೂ
ಅವ್ರು ಸರ್ ನನಗೆ ಯಾವ್ಯಾವುದೋ ರೇಷನ್ ಬಿಲ್ಗಳು, ಕರೆಂಟ್ ಬಿಲ್ಲು, ಆಧಾರ್ ಕಾರ್ಡು ಕೊಟ್ಟು ಸರ್ ಎಲ್ಲ ತುಂಬಿಟ್ರು. ಕೊನೆ ಫಸ್ಟ್ ಅಪೀಲಿಂಗ್ ಹೋದ ಸರ್, ಲಾಸ್ಟ್ ಟೈಮು AW ಅವರು, PD office AW ಅವರು ಪೌರಾಯುಕ್ತರಿದ್ದಾಗ ಕೋರ್ಟ್ ಕರೆದು ಸರ್ ಎಲ್ಲ ಕೊಟ್ಟಾದ್ಮೇಲೆ, ಇಲ್ಲ ನೀವು ತಪ್ಪಿದೆ, ಅವ್ರಿಗೆ ಏನು ಕೇಳಿದ್ರೆ ಅದನ್ನು ಮಾತ್ರ ಕೊಡಿ ಅಂತೇಳಿ ಸರ್ ನಿನ್ನೆ ನನಗೆ 7ನೇ ತಾರೀಕು 252 ಪೇಜಿನ ಕೊಟ್ಟಿದ್ದಾರೆ ಸರ್. ಅದರಲ್ಲಿ ನನಗೆ ಸರ್ ಒಟ್ಟು 37 ಇದು ಕೊಟ್ಟಿದ್ದಾರೆ, ಯಾವುದು ರಿಜಿಸ್ಟ್ರೇಷನ್ ಆಗಿರೋ ಪತ್ರ, ಆ ಪತ್ರದಲ್ಲಿ ಸರ್ 19 ಪತ್ರ 2012ರಿಂದ 2022ರ ತನಕ ಆಗಿರೋದು ಒಂದಿಷ್ಟಿದೆ. ಇನ್ನೊಂದಿಷ್ಟು ಬರೀ ಜೆರಾಕ್ಸ್ ಪ್ರತಿಗಳು, ಅಂದರೆ ಪೌರಾಯುಕ್ತರ ಸೈನ್ ಆಗಿದೆ, ನೋ ಸಬ್ ರಿಜಿಸ್ಟರ್ ಸೈನ್ ಆಗಲಿಲ್ಲ. ಇನ್ನೊಂದಿಷ್ಟು ನಾ ಕೇಳದೇ ಇರೋಂಥ 2014ಕ್ಕಿಂತ ಹಿಂದೆ 88, 83 ಕೊಟ್ಟಿದ್ದಾರೆ. ತಮ್ಮ ಗಮನಕ್ಕೆ ಅದನ್ನ ತರ್ತೀನಿ ಸರ್. ಈಗಲೂ ಸಹಿತ ಅದು ನಾನು ಇವತ್ತು ಮತ್ತೆ ಕಮಿಷನರಿಗೆ ಲೆಟರ್ ಕೊಡ್ತಾ ಇದ್ದೀನಿ ಸರ್. ಅಂದರೆ ನಾನೊಬ್ಬ ನಾಮಿನೇಟೆಡ್ ಕೌನ್ಸಿಲರ್ ಸರ್, ನಮಗೆ ಇಷ್ಟು ಸತಾಯಿಸಿದಾಗ ಇನ್ನು ಸಾಮಾನ್ಯ ಜನಕ್ಕೆ ಇವ್ರು ಕೊಡ್ತಾ ಇಲ್ಲ ಅಂದ್ರೆ ಸರ್, ನಾವು ನನಗೆ ಅನಿಸ್ತು ಇಲ್ಲಿ ಕೋಟ್ಯಾಂತರ ರೂಪಾಯಿ ಅವ್ಯವಹಾರ ಆಗಿದ್ದು 100ಕ್ಕೆ 100 ಸತ್ಯ ಸರ್. ದಯಮಾಡಿ ಸರ್ ತಮ್ಮಂತ, ಯಾಕಂದ್ರೆ ಸರ್ ನಮಗೆ ಇವತ್ತು IAS officers ನಮ್ಮ ಸಾಗರ ಇರೋದೇ ನಮಗೆ ಹೆಗ್ಗಳಿಕೆ.
ಇಲ್ಲ ಇಲ್ಲ, ನಾನು ಹುಡುಕಿಸ್ತೀನಿ ಏನೇನಿದೆ ಹಾಗೆ.
ದಯಮಾಡಿ ತಮ್ಮಂಥವ್ರು ಮಾಡಬೇಕು ಪ್ಲೀಸ್.
ಇನ್ನು ಮುಂದೆ ಇದು ನಡಿಬಾರ್ದು ಸರ್ ಸಾಗರದ ನಗರಸಭೆ ಇತಿಹಾಸದಲ್ಲಿ. ಬಟ್ ಜನಸಾಮಾನ್ಯರ ಪಾಪ ಅನ್ಯಾಯಕ್ಕೊಳಗಾಗಿದ್ದಾರೆ. ಆ್ಯಕ್ಚುಲಿ ಈಗ ನಾವು ಮಾಡ್ತಿರೋದು ಅವ್ರಿಗೆ ಅನ್ಯಾಯ ಆಗುತ್ತೆ, ಆದರೂ ಅದು ಕಾನೂನುಬದ್ಧವಾಗಿ ಆಗಲಿ ಅಂತಕ್ಕಂಥದ್ದು.
ನಮ್ಮ ರಿಕ್ವೆಸ್ಟ್ ಏನು ಸರ್, ತಾವು ಅದನ್ನ ಏನೋ ಎಂಡ್ ಮಾಡ್ತೀನಿ ಅಂದರೆ ಅದ್ರ ಜೊತೆಗೆ ನಮ್ಮ ನಗರಸಭೆನ ಉಳಿಸ್ಬೇಕು ಸರ್. ದಯಮಾಡಿ ನಮ್ಮ ನಗರಸಭೆ ಆಸ್ತಿಗಳು ಅವ್ರಿಗೆ ಕೊಡಲಿ ಸರ್ ಪಾಪ.
ಸರ್, ಬಡವರಿಗೆ ಆಗಿದ್ದರೆ, ನಿಜವಾದ ಫಲಾನುಭವಿಗಳಿದ್ದರೆ ಕೊಡ್ಲಿಕ್ಕೆ ನಮ್ದೇನು ತಡೆ? ಏನಾರು ಹಣ ವ್ಯವಹಾರ ಆಗಿದ್ದರೆ ದಯಮಾಡಿ ಅದನ್ನು ಸೆಂಡಪ್ ಆಗುತ್ತೆ ಅಷ್ಟೇ, ನಮ್ಮದೇನು ಬೇರೆ ಏನಿಲ್ಲ.
ಸರಿ ಸರ್.